ಒಂದು ವರ್ಷ ಪೂರ್ಣಗೊಂಡಂತ ಬೆನ್ನಲ್ಲೇ ಸರ್ಕಾರದಿಂದ ಗುಡ್ ನ್ಯೂಸ್ ಅನ್ನ ಕೊಡ್ಲಾಗ್ತಾ ಇದೆ. ಹೊರ ಗುತ್ತಿಗೆಯಲ್ಲೂ ಕೂಡ ಮೀಸಲಾತಿ ಕಡ್ಡಾಯವನ್ನಗೊಳಿಸಿದೆ ರಾಜ್ಯ ಸರ್ಕಾರ. ಒಂದು ವರ್ಷ ಪೂರ್ಣಗೊಂಡಂತ ಬೆನ್ನಲ್ಲೇ ಸರ್ಕಾರದಿಂದ ಮತ್ತೊಂದು ಗುಡ್ ನ್ಯೂಸ್ ಅನ್ನ ನೀಡಲಾಗ್ತಾ ಇದೆ. ಹೊರಗುತ್ತಿಗೆಯಲ್ಲೂ ಕೂಡ ಮೀಸಲಾತಿಯನ್ನ ಕಡ್ಡಾಯಗೊಳಿಸಿದೆ ರಾಜ್ಯ ಸರ್ಕಾರ. ನುಡಿದಂತೆ ನಡೆದಿದೆ siddaramaiah ಸರ್ಕಾರ ಈ ಮುಖಾಂತರ. ಕಳೆದ ಡಿಸೆಂಬರ್ನ Cabinet ನಲ್ಲಿ ನಿರ್ಧಾರ ಅಂತಿಮಗೊಂಡಿತ್ತು. ಎಲ್ಲ ರೀತಿಯ ಖಾಸಗಿ ನೇಮಕಾತಿಗಳಿಗೂ ಕೂಡ ಈ ನಿಯಮ ಅನ್ವಯ ಆಗ್ತಾ ಇದೆ. ಎಪ್ಪತ್ತು ಜನಕ್ಕಿಂತ ಕಡಿಮೆ ನಲವತ್ತೈದು ದಿನಗಳ ಒಳಗಿನ ನೇಮಕಾತಿಗೆ ಅನ್ವಯವಿಲ್ಲ. ಹದಿನೆಂಟರಿಂದ ಅರವತ್ತು ವರ್ಷ ವಯಸ್ಸಿನವರಿಗೆ ಮೀಸಲಾತಿ ಲಭ್ಯವಾಗುತ್ತೆ. ಎಸ್ಸಿ, ಎಸ್ಟಿ, ಒಬಿಸಿ ಹಾಗೂ ಮಹಿಳಾ ಮೀಸಲಾತಿಗೆ ಮೂವತ್ಮೂರು ಪರ್ಸೆಂಟ್ಗೆ ಒತ್ತನ್ನ ನೀಡಲಾಗಿದೆ. ಕೆಪಿಟಿಟಿ ಆಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂತೆ ಮೀಸಲಾತಿ ನಿಯಮವನ್ನ ಜಾರಿಗೊಳಿಸಿದೆ ಸರ್ಕಾರ. ಈ ಹಿಂದೆಯ ಭರವಸೆಯನ್ನ ನೀಡಲಾಗಿತ್ತು, ಹೊರಗುತ್ತಿಗೆಯಲ್ಲೂ ಮೀಸಲಾತಿಯನ್ನ ಮಾಡ್ತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಇದೀಗ ಮತ್ತೊಮ್ಮೆ ಜನರಿಗೆ ಏನ್ ಆಶ್ವಾಸನೆಯನ್ನ ಭರವಸೆಯನ್ನ ಕೊಟ್ಟಿತ್ತೋ ಸರ್ಕಾರ, ಅದನ್ನ ಈಡೇರಿಸುವ ಮುಖಾಂತರವಾಗಿ ಮತ್ತೊಮ್ಮೆ ನುಡಿದಂತೆ ನಡೆದ ಸರ್ಕಾರ ಅನ್ನುವಂಥ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಒಂದು ವರ್ಷ ಪೂರ್ಣಗೊಂಡಂತ ಬೆನ್ನಲ್ಲೇ ಸರ್ಕಾರ ಈ ಒಂದು ಗುಡ್ ನ್ಯೂಸ್ ಅನ್ನ ನೀಡ್ತಾ ಇರುವಂತದ್ದು. ಕಳೆದ ಡಿಸೆಂಬರ್ನಲ್ಲಿ Cabinet ನಲ್ಲಿ ಈ ನಿರ್ಧಾರವನ್ನ ಅಂತಿಮಗೊಳಿಸಲಾಗಿತ್ತು. ಎಲ್ಲಾ ರೀತಿಯ ಖಾಸಗಿ ನೇಮಕಾತಿಗಳಿಗೂ ಕೂಡ ಈ ಅನ್ವಯ ಆಗ್ತಾ ಇದೆ. ಇಪ್ಪತ್ತು ಜನಕ್ಕಿಂತ ಕಡಿಮೆ ನಲವತ್ತೈದು ದಿನಗಳ ಒಳಗಿನ ನೇಮಕಾತಿಗೆ ಅನ್ವಯವಿಲ್ಲ. ಹದಿನೆಂಟರಿಂದ ಅರವತ್ತು ವರ್ಷ ವಯಸ್ಸಿನವರಿಗೆ ಮೀಸಲಾತಿ ಲಭ್ಯವಾಗುತ್ತೆ. ಎಸ್ಸಿ, ಎಸ್ಟಿ, ಒಬಿಸಿ ಹಾಗೂ ಮಹಿಳಾ ಮೀಸಲಾತಿಗೆ ಮೂವತ್ಮೂರು ಪರ್ಸೆಂಟ್ಗೆ ಒತ್ತನ್ನ ನೀಡಲಾಗಿದೆ. ಕೆಪಿಟಿಟಿ ಆಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂತೆ ಮೀಸಲಾತಿ ನಿಯಮ ಜಾರಿಗೊಳಿಸಿದೆ ಸರ್ಕಾರ. ಈ ಮುಖಾಂತರವಾಗಿ ಕೊಟ್ಟ ಭರವಸೆಯನ್ನ ಈಡೇರಿಸ್ಕೊಂಡು ಬರ್ತಾ ಇರುವಂತ ಸರ್ಕಾರ ನುಡಿದಂತೆ ನಡೆದೆವು ಅನ್ನುವಂತ ಕಾಂಗ್ರೆಸ್ ಸರ್ಕಾರದ ಟ್ಯಾಗ್ಲೈನ್ ಏನಿದೆ ಅದನ್ನ ಮತ್ತೊಮ್ಮೆ ಪ್ರೂವ್ ಮಾಡ್ತಾ ಇದೆ. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಒಂದು ವರ್ಷ ಪೂರ್ಣಗೊಂಡಂತ ಬೆನ್ನಲ್ಲೇ ಸರ್ಕಾರ ಮತ್ತ ಮತ್ತೆ ನುಡಿದಂತೆ ನಡೆದ ಸರ್ಕಾರ ಅನ್ನುವಂತ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗ್ತಾ ಇದೆ. ಯಾವ ರೀತಿಯಾಗಿ ಈ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದ ಸರ್ಕಾರ?
ನೀತಿ, ಈಗಾಗಲೇ ಮೀಸಲಾತಿ ವಿಚಾರದಲ್ಲಿ ಬದ್ಧತೆಯನ್ನು ಪ್ರದರ್ಶನ ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರ ಈಗ ಮತ್ತೊಮ್ಮೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾನು ನುಡಿದಂತೆ ನಡೆದಿದ್ದೇನೆ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಮುಂದಾಗಿದೆ. ಅಂದ್ರೆ ನಿನ್ನೆ ಸರ್ಕಾರಿ ಆದೇಶವೊಂದನ್ನು ಹೊರಡಿಸಿ ಅದರಲ್ಲಿ ಹೊರಗುತ್ತಿಗೆಯಲ್ಲೂ ಮೀಸಲಾತಿಯನ್ನ ಜಾರಿ ಮಾಡುವ ತನ್ನ ಹಿಂದಿನ ನಿರ್ಧಾರವನ್ನು ಅನುಷ್ಠಾನಗೊಳಿಸಿದೆ. ಈ ಮೀಸಲಾತಿ ನಿಯಮದ ಪ್ರಕಾರ ಅಂದ್ರೆ ಕೆಪಿಟಿಟಿ ಆಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಿಯಮದ ಅನುಸಾರ ಹೊರಗುತ್ತಿಗೆಯಲ್ಲೂ ಎಸ್ಸಿ, ಎಸ್ಟಿ, ಒಬಿಸಿ ಹಾಗೂ ಮಹಿಳಾ ವರ್ಗಗಳಿಗೆ ಮೀಸಲಾತಿಯನ್ನು ಕಲ್ಪಿಸುವುದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದರಲ್ಲಿ ಹದಿನೆಂಟರಿಂದ ಅರವತ್ತು ವರ್ಷ ವಯೋಮಾನದ ಅಭ್ಯರ್ಥಿಗಳು ಅಥವಾ ಯಾರು ಹುದ್ದಾಕಾಂಕ್ಷಿಗಳಿರ್ತಾರೆ ಅವರುಗಳಿಗೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ಮುಂದಾಗಿದೆ. ಆದ್ರೆ ಈ ನಿಯಮದಲ್ಲಿ ಸಣ್ಣ ಬದಲಾವಣೆ ಹೊಂದಿದೆ. ಇಪ್ಪತ್ತೈದು ಜನಕ್ಕಿಂತಲೂ ಕಡಿಮೆ ನಲ ಅಥವಾ ನಲವತ್ತೈದು ದಿನಗಳ ಒಳಗೆ ಕೆಲಸ ಮಾಡುವಂತಹ ಯೋಜನೆಗಳಿಗೆ ಇದು ಅನ್ವಯಿಸುವುದಿಲ್ಲ. ಅದರ ಹೊರತಾಗಿ ಉಳಿದ ಎಲ್ಲಾ ಸರ್ಕಾರದ ಅಂಗಸಂಸ್ಥೆಗಳು, ಸಹ ಸಂಸ್ಥೆಗಳು ಹಾಗೆ ಖಾಸಗಿ ವಲಯದಲ್ಲಿರುವಂತಹ ಎಲ್ಲ ಸಂಸ್ಥೆಗಳಿಗೂ ಕೂಡ ಈ ಮೀಸಲಾತಿ ಅಧಿನಿಯಮ ಅನ್ವಯವಾಗಿದ್ದು ಎಲ್ಲ ಕಡೆಯಲ್ಲೂ ಕೂಡ ಮೀಸಲಾತಿ ಲಭ್ಯವಾಗಲಿದೆ. ವಿಶೇಷವಾಗಿ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿಯನ್ನು ನೀಡುವುದಕ್ಕೆ ಆ, ಸರ್ಕಾರ ಯೋಚನೆಯನ್ನ ಮಾಡಿತ್ತು, ಅದನ್ನು ಕೂಡ ಜಾರಿ ಮಾಡಿದೆ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.